ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಬದನೆಕಾಯಿ ಗೊಜ್ಜು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಬದನೆಕಾಯಿ ಗೊಜ್ಜನ್ನು ಮುದ್ದೆಗೆ ಮಾಡ್ತೇವೆ. ಮುದ್ದೆಗೆ ತುಂಬ ರುಚಿಯಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ, ಮತ್ತು ಬೇಗನೆ ಆಗುತ್ತೆ, ಮತ್ತು ಏನು ಜಾಸ್ತಿ ಪದಾರ್ಥಗಳು ಬೇಕಾಗೋದಿಲ್ಲ. ಹಾಗಾಗಿ ಇದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇದು ತುಂಬಾ ರುಚಿ ಇರುತ್ತೆ, ಒಂದ್ಸರಿ ಮಾಡ್ಕೊಳ್ಳಿ, ಹೇಗಿದೆ ಅಂತಲೂ ಸಹ ತಿಳಿಸಿ. ಹಾಗೆ ಮೊದಲನೇದಾಗಿ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಈ ಪದಾರ್ಥಗಳು ಏನೇನು ಬೇಕು ಅಂದರೆ, ನಾನಿಲ್ಲಿ ಬದನೆಕಾಯಿ, ಟೊಮೊಟೊ ಮತ್ತು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ. ಯಾಕಂದರೆ ಇಷ್ಟು ಪದಾರ್ಥಗಳು ಬೇಕಾಗುತ್ತೆ, ಜೊತೆಗೆ ಉಪ್ಪು ಬೇಕಾಗುತ್ತೆ. ಹಾಗೆ ಸ್ವಲ್ಪ ಜೀರಿಗೆ ಪುಡಿನೂ ಸಹ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಜೀರಿಗೆ ಪುಡಿಯನ್ನು ಹಾಕಿಲ್ಲ. ಮೊದಲನೇದಾಗಿ ನಾನು ಇವಾಗ ಒಂದು ಸ್ವಲ್ಪ ನೀರಿಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಬದನೆಕಾಯಿ ಬೇಯೋದಕ್ಕೆ ಬೇಕಾಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡಿ ಬದನೆಕಾಯನ್ನು ನಾನು ನೀಟಾಗಿ ತೊಳೆದಿಟ್ಕೊಂಡಿರೋದ್ರಿಂದ ಅದನ್ನು ಹೋಳಾಗಿ ಮಾಡಿಟ್ಟಿದ್ದೀನಿ ಇಲ್ಲಿ. ಆ ಬದನೆಕಾಯಿ ಹೋಳುಗಳನ್ನು ಈ ನೀರಲ್ಲಿ ಹಾಕಿ, ಮತ್ತು ನಾನು 2 ಟೊಮೊಟೊವನ್ನು ಸಹ ಆ್ಯಡ್ ಮಾಡಿದ್ದೀನಿ. ಅದನ್ನು ಈಗ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಅದಕ್ಕೆ ಮತ್ತು ಹಸಿಮೆಣಸಿನ್ಕಾಯಿನೂ ಸಹ ಆ್ಯಡ್ ಮಾಡಬೇಕು. ಅದಕ್ಕೊಂದು 6 ಹಸಿಮೆಣಸಿನ್ಕಾಯನ್ನು ಸಹ ನಾನು ಆ್ಯಡ್ ಮಾಡಿ ಬೇಯೋದಕ್ಕೆ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಒಂದು 5 ನಿಮಿಷ ಕುದ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ಸ್ಮೂತಾಗಿ ಬೆಂದಿದೆ. ಆ ನೀರನ್ನೆಲ್ಲ ನಾವು ಬಳಸೋಗಿಲ್ಲ, ಬರೀ ಆ ಬದನೆಕಾಯಿ ಬೆಂದಿರೋ ಬದನೆಕಾಯಿ, ಟೊಮೊಟೊ, ಹಸಿಮೆಣಸಿನ್ಕಾಯಿನ ಮಾತ್ರ ತೊಗೊಳ್ಬೇಕು. ಅದು ತೊಗೊಂಡು ಈಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ ಅಲ್ವಾ. ಈಗ ಅದನ್ನು ನಾನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಅದಾದಮೇಲೆ ನಾನು ಅದಕ್ಕೆ ಮಿಕ್ಸಿ ಹಾಕೋದಕ್ಕೆ ಏನೇನು ಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಮಿಕ್ಸಿಗೆ ಹಾಕೋದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನು ಸಹ ನಾನಿಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚಿತವಾಗಿ ಆ ನೀರನ್ನು ಸಹ ಚೆಲ್ಲಿ ಈಗ ಒಂದು ಸ್ವಲ್ಪ ಇದು ಆರಬೇಕು ಮಿಕ್ಸಿಗೆ ಹಾಕೋದಕ್ಕೆ. ಅದಕ್ಕೆ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಮಿಕ್ಸಿಗೆ ಹಾಕೋದಕ್ಕೆ ಜಾರಿಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಅದನ್ನು ನಾನು ಇವಾಗ ಮಿಕ್ಸಿ ಮಾಡ್ಕೋತೀನಿ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ ಎಲ್ಲ, ಈ ಥರ ಒಂದು ಸ್ವಲ್ಪ ದೊರಗ ಬರ್ಗ ಇರಬೇಕು. ಆ ಥರ ಮಿಕ್ಸಿ ಮಾಡಾದಮೇಲೆ ಅದಕ್ಕೆ ಬದನೆಕಾಯಿ ಮತ್ತು ಟೊಮೊಟೊವನ್ನು ಹಾಕಿ ಒಂದು ರೌಂಡು ಅದನ್ನು ಮಿಕ್ಸಿಗೆ ಹಾಕ್ತೀನಿ. ನೋಡಿ, ಈ ರೀತಿಯಾಗಿ, ಅಂದರೆ ಫುಲ್ ನಯಸ್ಸಿರಬಾರ್ದು. ನಾವು ಮೊದಲು ಎಲ್ಲ ಕುಟ್ತಾ ಇದ್ವಿ, ಇವಾಗ ನಾನು ಮಿಕ್ಸಿಗೆ ಹಾಕಿದ್ದೀನಿ. ಕುಟ್ಟೋದು ಬೇಡ, ಬೇಗನೆ ಆಗಲಿ ಅನ್ನೋ ಒಂದು ಕಾರಣಕ್ಕೆ. ಅದಾದಮೇಲೆ ಅದನ್ನು ನಾನು ಒಂದು ಪಾತ್ರೆಗೆ, ಅಂದರೆ ಒಂದು ಬಟ್ಲಿಗೆ ಅದನ್ನು ತೆಗೆದಿದ್ದೀನಿ. ಅದಕ್ಕೆ ನಾನು ಹಸಿ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಾನು ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರನ್ನು ಆ್ಯಡ್ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದನ್ನು ಸಾಂಬಾರು ಪೌಡ್ರ್ ಹಾಕಿದರೆ ಅದು ಫ್ಲೇವರೇ ಚೇಂಜ್ ಆಗುತ್ತೆ, ತುಂಬಾ ರುಚಿನೂ ಸಹ ಇರುತ್ತೆ. ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿಯನ್ನು ಆ್ಯಡ್ ಮಾಡಿದ್ದೀನಿ. ಮಾಡಿ ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಅಲ್ಲಿಗೆ ಈ ಒಂದು ರುಚಿಯಾದ ಬದನೆಕಾಯಿ ಗೊಜ್ಜು ರೆಡಿ ಆದಂಗೆ. ನೋಡಿ, ಸಾಂಬಾರು ಪುಡಿ ಸ್ವಲ್ಪನೇ ಆ್ಯಡ್ ಮಾಡಬೇಕು, ಇಲ್ಲಾಂದರೆ ಅದೇ ವಾಸನೆ ಇರುತ್ತೆ, ಹಸಿ ವಾಸನೆ. ಹಾಗಾಗಿ ನಾವು ಎಷ್ಟು ಮಾಡ್ತಾಯಿದ್ದೀವಿ ಅಂತ ನೋಡಿಕೊಂಡು ಸ್ವಲ್ಪನೇ ಆ್ಯಡ್ ಮಾಡಿ. ಹಾಗೆ ಇದು ಹಸಿಯಾಗೆ ಮಾಡಿ ತಿನ್ನೋದ್ರಿಂದನೂ ಸಹ ಹೆಲ್ತಿಗೆ ತುಂಬಾ ಒಳ್ಳೆಯದಂದರೆ, ನಾವು ಈರುಳ್ಳಿಯನ್ನು ಹಸಿಯಾಗಿ ಹಾಕ್ತೀವಿ, ಅದನ್ನೇನು ಒಗ್ಗರಣೆ ಮಾಡ್ಕೊಳ್ಳಲ್ಲ. ಒಗ್ಗರಣೆನೂ ಸಹ ಮಾಡಿ ಹಾಕೋಬೋದು, ಅದು ಸಹ ಫ್ಲೇವರ್ ಚೆನ್ನಾಗೇ ಇರುತ್ತೆ. ಈ ಹಸಿಯಾಗಿ ಮಾಡಿ ಹಾಕೋದ್ರಿಂದ ನಮಗೆ ಆ್ಯಸಿಡಿಟಿ ಸಮಸ್ಯೆ ಮತ್ತು ಕಡಿಮೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ, ಮತ್ತು ರುಚಿನೂ ಡಬಲ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಮಾಡಿದ್ದೀನಿ. ಇದು ಮುದ್ದೆಗಾಗಲಿ ಅನ್ನಕ್ಕಾಗಲಿ ತುಂಬಾ ರುಚಿ ಇರುತ್ತೆ. ಒನ್ ಟೈಮ್ ಇದನ್ನು ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ನಾನು ಅವತ್ತಿನ ದಿನ ಸ್ವಲ್ಪ ಸ್ವೀಟ್ ಮಾಡಿದ್ದೆ, ಅದನ್ನು ಸಹ ನಾನಿಲ್ಲಿ ಊಟಕ್ಕೆ ಬಳಸಿದ್ದೀನಿ. ಈ ರೀತಿಯಾದಂಥ ಅಡುಗೆ ನಿಮಗೂ ಸಹ ಇಷ್ಟ ಆಗಿದ್ದರೆ ಒಂದು ದಿನ ಮಾಡ್ಕೊಳ್ಳಿ, ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.